ನಮಸ್ತೆ ಎಲ್ಲರಿಗೂ, Smitha vlogsಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಅತಿ ಸುಲಭದ ವಿಧಾನದಲ್ಲಿ ottu shavige ಹೇಗೆ ಮಾಡೋದಂತೇಳಿ ನೋಡುವ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ.
ನೋಡಿ, ಇಲ್ಲಿ ನಾವು ಕುಚ್ಚಲಕ್ಕಿಯನ್ನು ತಗೊಂಡಿದ್ದೇವೆ. ಈ ಅಕ್ಕಿಯನ್ನು ಚೆನ್ನಾಗಿ ತೊಳೆದು 12 ಗಂಟೆಗಳ ಕಾಲ ನೆನೆಸಿಡಬೇಕು. ನೆನೆಸಿಟ್ಟಾದ್ಮೇಲೆ ಇದನ್ನು ನಾವು ಚೆನ್ನಾಗಿ ತೊಳೆದು ಗ್ರೈಂಡರಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡುವಾಗನೇ ಉಪ್ಪು ಮತ್ತು ನೀರನ್ನು ಕೂಡ ಆ್ಯಡ್ ಮಾಡಬೇಕು. ನೋಡಿ, ಕಡೆದಂಥ ಹಿಟ್ಟು ಹೀಗೆ ಆಗಬೇಕು. ನಂತರ ಇಲ್ಲಿ ನಾವು ತಂದಳೆ ಎಲೆಯನ್ನು ತಗೊಂಡಿದ್ದೇವೆ. ಇದಕ್ಕೆ ಪೊಂಗೆರೆ ಎಲೆ ಅಂತ ಕೂಡ ಹೇಳ್ತಾರೆ. ಹಾಗೆ ಈ ಚೆನ್ನಾಗಿ ಒರೆಸಬೇಕು, ಇಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಹುಳ ಎಲ್ಲ ಇರ್ತದೆ. ಒರೆಸಿ ನಾವು ತೆಗೆದಿಟ್ಕೊಂಡಿದ್ದೇವೆ. ನಂತರ ನೋಡಿ, ಕಲಸಿಟ್ಟ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಿ ಆದಮೇಲೆ ಎಲೆಯಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ನಾವು ಫೋಲ್ಡ್ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೇವೆ. ಹೀಗೆ ನಿಮಗೆ ಈ ಎಲೆಯಲ್ಲಿ ಇಡ್ಲಿಕ್ಕಾಗಲಿಲ್ಲ ಅಂತ ಹೇಳಿದರೆ ನಾವು ಕಡುಬು ರೀತಿ ಕಡುಬು ಮಾಡಿ ಕೂಡ ಇಡ್ಬೋದು. ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಬೇಕು. ಬೆಂದ ನಂತರ ಇದರಿಂದ ನಾವು ಶೇಯವನ್ನು ಅಥವಾ ottu shavigeಯನ್ನು ಮಾಡುವಂಥದ್ದು.
कैसे हुई उल्टा तो डांस हो। कैसे को गुनगुनाए मुस्कुराए।
ನೋಡಿ, ಇವಾಗ ಇದು ಬೆಂದಿದೆ. ಒಂದೊಂದನ್ನೇ ತೆಗೆದು ನಾವು ಸೈಡಲ್ಲಿ ಇಟ್ಟು ಬಿಸಿ ಬಿಸಿ ಆಗಿರುವಾಗನೇ ಇದನ್ನು ಚೆನ್ನಾಗಿ ಒಂದೊಂದು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಈ ಒಂದು ಶಾವಿಗೆ ಮಣೆ ಇದರೊಳಗೆ ಹಾಕಿ ನಾವು ಹೀಗೆ ತಿರುಗಿಸ್ಬೇಕು. ನೋಡಿ, ಎಳೆ ಎಳೆಯಾಗಿ ಬರ್ತಾ ಉಂಟು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ಇದನ್ನು ಸಾಮಾನ್ಯವಾಗಿ ತೆಂಗಿನ ಹಾಲಿನ ರಸ ಅಥವಾ ಚಿಕನ್ನೊಂದಿಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ ಹಾಗೂ ಟೇಸ್ಟಿಯಾಗಿರ್ತದೆ. ನೋಡಿ, ಎಲ್ಲ ಹೀಗೆ ಮಾಡಬೇಕು.
This is how to turn this machine and shev comes out like.
New learner. ಅಷ್ಟಿ.
Back. सगळ्यांचे पास. Start.
Ready?
ಯೋಬ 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 ಪೂರ ಪೂರ.
Press the shev. My now sister is going to press the shev. 3, 2, 1, go.
ನೋಡಿ.
Yes, come on, come on. Yeah, come on, come on. Come on. Come on, hey! Ta-ta-ra-ra-ra-ra, task completed.
ನೋಡಿ, ottu shavige ರೆಡಿಯಾಗಿದೆ. ಇದನ್ನು ತೆಂಗಿನ ಹಾಲು ಅಥವಾ ಚಿಕನ್ ಕರಿಯೊಂದಿಗೆ ಸೇವಿಸ್ತಾರೆ. ತುಂಬ ಟೇಸ್ಟಿಯಾಗಿರ್ತದೆ. ಈ ಒಂದು ottu shavige ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.